ಪ್ರಸ್ತುತ ಕರ್ನಾಟಕದ ಸರ್ಕಾರದಲ್ಲಿ ನಾವು ಕೇಳೋದೇನಂತಂದರೆ, ಕನ್ನಡದ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಬಹಳಷ್ಟು ಅಭಿಮಾನ ಇದೆ. ಕನ್ನಡದ ಭಾಷೆ ಮೇಲೆ, ಕನ್ನಡದ ವ್ಯಾಕರಣದ ಮೇಲೆ ಪ್ರಬುದ್ಧತೆ ಇದೆ. ಹಾಗೆಯೇ ಹಿಂದೆ ಸಹ ತಾವು ಕನ್ನಡದ ಭಾಗದಲ್ಲಿ ಬಹಳಷ್ಟು ದುಡಿದಿದ್ದೀರಿ. ರಾಮಕೃಷ್ಣ ಹೆಗಡೆಯವರು ಇದ್ದಾಗಲೂ ಸಹ ಈ ಕನ್ನಡಕ್ಕಾಗಿ ಒಂದು ನೇತಾರರಾಗಿ ನೀವು ಮುತುವರ್ಜಿ ವಹಿಸ್ಕೊಂಡು ಮಾತಾಡಿದ್ದೀರಿ, ಕೆಲಸ ಮಾಡಿದ್ದೀರಿ ಕೂಡ. ಈಗಾಗಲೇ ನಾವು ನಿಮ್ಮನ್ನು ಭೇಟಿ ಮಾಡಿ ಕೇಳಿದಾಗ ನಮಗೊಂದು ಭರವಸೆ ಕೊಟ್ಟಿದ್ರಿ. ಏನಂತಂದರೆ, ಈ ಬಹಳಷ್ಟು ಕೇಸ್ಗಳನ್ನು ನೀವು ತಗೊಂಡಿದ್ದೀರಿ. DJ Halli, KJ Halli case ಅಂತ ದೊಡ್ಡ ದೊಡ್ಡ ಕೇಸುಗಳಲ್ಲಿದ್ದಂಥ ಕೆಲವೊಂದಿಷ್ಟು ಕೇಸುಗಳನ್ನು ನೀವು ವಾಪಸ್ ತಗೊಂಡಿದ್ದೀವಿ ಅಂತ. ಸರಿ, ಆದರೆ ಕನ್ನಡದ ಬಗ್ಗೆ, ಕನ್ನಡಕ್ಕೋಸ್ಕರವಾಗಿ, ಕಾವೇರಿಗೋಸ್ಕರವಾಗಿ, ಆಮೇಲೆ ಭಾಷೆಗೋಸ್ಕರವಾಗಿ ಹೋರಾಟ ಮಾಡಿರ್ತಕ್ಕಂಥ ನಮ್ಮವರೇ ಕನ್ನಡಿಗರ ಮೇಲೆ ಎಷ್ಟೋ ಕೇಸ್ಗಳು ಬಿದ್ದಿವೆ. ಅವರವರ ವೈಯಕ್ತಿಕ ಹೋರಾಟದ ನಾವು ಕೇಳ್ತಾ ಇಲ್ಲ. ಈ ಭಾಷೆಗೋಸ್ಕರ, ಈ ನೆಲಕ್ಕೋಸ್ಕರ, ಈ ಜಲಕ್ಕೋಸ್ಕರ, ನಮ್ಮ ಬೆಂಗಳೂರಿಗೋಸ್ಕರ, ಆಮೇಲೆ ನಮ್ಮ ಗಡಿಗೋಸ್ಕರ ಏನು ಹೋರಾಟ ಮಾಡಿದ್ದಾರೆ ಕನ್ನಡ ಪರ ಸಂಘಟನೆಗಳು, ಅವ್ರ ಮೇಲಿರ್ತಕ್ಕಂಥ ಕೇಸುಗಳನ್ನ ಸಂಪೂರ್ಣವಾಗಿ ತಾವು ಈ ಏನು ಪ್ರಸ್ತುತ ವರ್ಷ ಇನ್ನೇನು ಬಜೆಟ್ ಆಗುವ ಮುಂಚೆನೇ ತಾವೊಂದು ಅಧಿಕೃತ ಆದೇಶವನ್ನು ಹೊರಡಿಸ್ಬಿಟ್ಟು ಕಾನೂನು ಮಂತ್ರಿಗಳು ಮತ್ತು ಗೃಹ ಸಚಿವರಿಗೆ ಹೇಳಿ ಖಂಡಿತವಾಗಿ ಆ ಕೇಸ್ಗಳನ್ನು ತಗೊಳ್ಬೇಕು ಅಂಥೇಳಿ ಮತ್ತೊಮ್ಮೆ ತಮ್ಮನ್ನು ಆಗ್ರಹಿಸ್ತಾ ಇದ್ದೇವೆ. ದಯಮಾಡಿ ಕನ್ನಡದವರನ್ನ ನೀವು ಪ್ರೋತ್ಸಾಹಿಸಬೇಕು. ಭಾಷೆಗೋಸ್ಕರ ತನ್ನ ಮನೆ, ತನ್ನ ವೃತ್ತಿ, ತನ್ನ ಕೆಲಸಗಳನ್ನು ಬಿಟ್ಟು ಅವರು ಹೋರಾಟ ಮಾಡಿರ್ತಾರೆ. ಅದರೊಳಗೆ ಅವ್ರದ್ದು ಇನ್ನೇನು ಅವರು ವೈಯಕ್ತಿಕವಾಗಿರೋದಿಲ್ಲ. ಆದ್ದರಿಂದ ಈ ಭಾಷೆಗೋಸ್ಕರ ಹೋರಾಟ ಮಾಡಿದಾಗ ನಾನಾ ಕೇಸ್ಗಳು ಬಿದ್ದಿವೆ, ಜೈಲಿಗೂ ಹೋಗಿದ್ದಾರೆ, ಹೊಡೆತ ತಿಂದಿದ್ದಾರೆ, ಅಂಥದ್ದನ್ನು ಏನೇ ಇರಲಿ, ಆದರೆ ಆ ಕೇಸ್ಗಳನ್ನು ನೀವು ಹಿಂಪಡ್ಕೊಂಡು ಅವ್ರನ್ನ ಎಲ್ಲದರಿಂದನೂ ಮುಕ್ತಗೊಳಿಸಿ ಮತ್ತೊಂದಿಷ್ಟು ಕನ್ನಡಕ್ಕೋಸ್ಕರ ಸೇವೆ ಮಾಡಲಿಕ್ಕೆ ಅವ್ರನ್ನ ಪ್ರೋತ್ಸಾಹಿಸಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮನ್ನು ನಾವು ಆಗ್ರಹಿಸ್ತಾ ಇದ್ದೇವೆ.